13ನೇ ವರ್ಷದ ಲಕ್ಷ್ಮೀನಾರಾಯಣ ಸ್ವಾಮಿಯವರ ವಾರ್ಷಿಕೋತ್ಸವದ ಪ್ರಯುಕ್ತ
ನಮಗೊಂದು ಆಸೆ ಇತ್ತು. ಚಿಕ್ಕ ಹುಡುಗರಲ್ಲಿ ನಾವು ಯಾರು ಎಳಿತಿದ್ರೋ ಗೊತ್ತಿಲ್ಲ, ದೊಡ್ಡವ್ರು ಎಳಿತಾ ಇದ್ರಂತ ಒಂದು 70-80 ವರ್ಷ ಆಗಿದೆ. ನಾವು ಚಿಕ್ಕ ಹುಡುಗರಲ್ಲಿ ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ರಥ ನಿಂತಿತ್ತು. ನಾವೆಲ್ಲರೂ ಈಗ ದೊಡ್ಡವರಾದ್ಮೇಲೆ ನಮಗೊಂದು ಆಸೆ ಇತ್ತು, ಬೇರೆ ಊರುಗಳಲ್ಲೆಲ್ಲ ರಥ ಮಾಡ್ತಿದ್ದಾರೆ, ನಮ್ಮೂರಲ್ಲಿ ಯಾಕೆ ಒಂದು ರಥ ಎಳೆಯೋ ಕಾರ್ಯಕ್ರಮ ಮಾಡಬಾರ್ದು ಅಂದ್ಬಿಟ್ಟು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ್ದು.
ಮಹದೇವಪುರ ಕ್ಷೇತ್ರದ ಹೂಡಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀಲಕ್ಷ್ಮೀನಾರಾಯಣಸ್ವಾಮಿಯ ಬ್ರಹ್ಮರಥೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆಯಿಂದಲೇ ಉತ್ಸವದಲ್ಲಿ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ ನಡೆಯಿತು. ಬ್ರಹ್ಮರಥೋತ್ಸವ ಪ್ರಯುಕ್ತ ದೇವರಿಗೆ ಮತ್ತು ರಥಕ್ಕೆ ವಿವಿಧ ಬಗೆಯ ಹೂವಿನ ಅಲಂಕಾರ ಹಾಗೂ ಪೂಜಾ ಕೈಂಕರ್ಯಗಳು ನಡೆದವು. ಹೂಡಿಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ವೀರಗಾಸೆ, ತಮಟೆ, ಡೊಳ್ಳು ಕುಣಿತ, ಬೊಂಬೆ ಕುಣಿತ, ಮಂಗಳವಾದ್ಯ ತಂಡದ ನೃತ್ಯ ಪ್ರದರ್ಶನ ರಥೋತ್ಸವಕ್ಕೆ ಮೆರುಗು ನೀಡಿದವು. ತಮ್ಮ ಕಷ್ಟಗಳು ಪರಿಹಾರ ಸೇರಿದಂತೆ ವಿವಿಧ ರೀತಿಯ ಇಷ್ಟಾರ್ಥ ಪ್ರಾಪ್ತಿಗಾಗಿ ಭಕ್ತರು ರಥಕ್ಕೆ ಬಾಳೆಹಣ್ಣು ಎಸೆಯುವ ಮೂಲಕ ತಮ್ಮ ಹರಕೆ ಈಡೇರಿಸಿಕೊಂಡರು. ಭಕ್ತರಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಿಸಲಾಯಿತು. ರಾಜಪಾಳ್ಯ, ಸಾದರಮಂಗಲ, ಕೊಡಿಗೆಹಳ್ಳಿ, ತಿಗಳರಪಾಳ್ಯ, ಸಿಂಗಯ್ಯನಪಾಳ್ಯ, ಗರುಡಚಾರಪಾಳ್ಯ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಪಾಲ್ಗೊಂಡಿದ್ದರು. ಹರಿಹರ ತಾಲೂಕಿನ ಎರೆಹಳ್ಳಿಯ ರೆಡ್ಡಿ ಗುರುಪೀಠದ ಶ್ರೀವಿಮಾನಾನಂದ ಸ್ವಾಮೀಜಿ, ಶಾಸಕಿ ಮಂಜುಳಾ ಲಿಂಬಾವಳಿ, ಮುಖಂಡರಾದ HV Manjunath, HS Kabaddi Pillappa, HS Manjunath, BN Nataraj ಇದ್ದರು.
13ನೇ ವರ್ಷದ ಲಕ್ಷ್ಮೀನಾರಾಯಣ ಸ್ವಾಮಿಯವರ ವಾರ್ಷಿಕೋತ್ಸವದ ಪ್ರಯುಕ್ತ ಪ್ರತಿ ವರ್ಷದಂತೆ ನಮ್ಮ ಊರಿಯವರ ಹಿರಿಯರು ಹಾಕೊಟ್ಟಂಥ ಮಾರ್ಗದಂತೆ ನಾವೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಿದ್ದು. ಈ ವರ್ಷದ ವಿಶೇಷ ಏನಂದರೆ, ನಾವು ರಥೋತ್ಸವವನ್ನು ಬೆಂಗಳೂರಿನಲ್ಲಿ ಯಾವ ರೀತಿ ಜಾತ್ರಾ ಮಹೋತ್ಸವ ನಡೆಯುತ್ತೋ ಅದೇ ರೀತಿ ನಮ್ಮ ಹೂಡಿ ಗ್ರಾಮದಲ್ಲೂ ಸಹ ಈ ಸಲ ಹೊಸ ರಥವನ್ನು ನಿರ್ಮಿಸಿ ಅದರಂತೆ ನಾವು ಈ ಸಲ ಲಕ್ಷ್ಮೀನಾರಾಯಣ ಸ್ವಾಮಿಯವರನ್ನ ಜಾತ್ರೆಯನ್ನು ವಿಜೃಂಭಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಈ ದಿನ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ಪಾಲ್ಗೊಂಡಿದ್ದರು. ಮತ್ತು ನಮ್ಮ ಊರಿನ ಹಿರಿಯರು ಒಂದು 100 ವರ್ಷದ ಇತಿಹಾಸ ಇರುವಂಥ ಈ ದೇವಾಲಯದಲ್ಲಿ ಹಲವಾರು ನಮ್ಮ ಊರಿನ ಹಿರಿಯರು ಪಾಲ್ಗೊಂಡು ಈ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೆಸ್ಕೊಟ್ರು.
ನಮಗೊಂದು ಆಸೆ ಇತ್ತು. ಚಿಕ್ಕ ಹುಡುಗರಲ್ಲಿ ನಾವು ಯಾರು ಎಳಿತಿದ್ರೋ ಗೊತ್ತಿಲ್ಲ, ದೊಡ್ಡವ್ರು ಎಳಿತಾ ಇದ್ರಂತ ಒಂದು 70-80 ವರ್ಷ ಆಗಿದೆ. ನಾವು ಚಿಕ್ಕ ಹುಡುಗರಲ್ಲಿ ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ರಥ ನಿಂತಿತ್ತು. ನಾವೆಲ್ಲರೂ ಈಗ ದೊಡ್ಡವರಾದ್ಮೇಲೆ ನಮಗೊಂದು ಆಸೆ ಇತ್ತು, ಬೇರೆ ಊರುಗಳಲ್ಲೆಲ್ಲ ರಥ ಮಾಡ್ತಿದ್ದಾರೆ, ನಮ್ಮೂರಲ್ಲಿ ಯಾಕೆ ಒಂದು ರಥ ಎಳೆಯೋ ಕಾರ್ಯಕ್ರಮ ಮಾಡಬಾರ್ದು ಅಂದ್ಬಿಟ್ಟು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ್ದು ಈ ಒಂದು ನಾವೊಂದು ಸಮಿತಿ ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವ ಮಾಡಬೇಕು ಅಂತೇಳಿ ಹೊಸದಾಗಿ ನಾವು ಒಂದು ವರ್ಷಕ್ಕೆ ಮುಂಚೆ ಇದನ್ನು ಆರ್ಡರ್ ಮಾಡಿ ಇದರಲ್ಲಿ ಸಾಗರದಲ್ಲಿ ಮಾಡಿಸಿ ಜಗದೀಶ್ ಅಂತ ಅವರು ಪಾಪ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ನಮ್ಮ ಹೂಡಿ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಮ ಹೂಡಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ವತಿಯಿಂದ 13ನೇ ವರ್ಷದ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಈ ರಥ ಎಳೆಯುವ ಕಾರ್ಯಕ್ರಮ ಮಾಡೋಣ ಅಂತೇಳಿ ಇವತ್ತೊಂದು ಉದ್ಘಾಟನೆ ಮಾಡಿದ್ದೀವಿ. ಮುಂದಿನ ಪೀಳಿಗೆಗೆ ಮಕ್ಕಳು ಎಲ್ಲರೂ ಇದನ್ನ ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಅವ್ರಿಗೆಲ್ಲ ಗೊತ್ತಾಗಲಿ ಅಂತ ಈ ಒಂದು ಬ್ರಹ್ಮ ರಥೋತ್ಸವವನ್ನು ಮಾಡಿದ್ದೀವಿ. ಹಾಗೆ ಈ ಒಂದು ರಥೋತ್ಸವಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಗ್ರಾಮಸ್ಥರಿಗೆ, ನಮ್ಮ ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಚಾಲನೆಯನ್ನು ನಮ್ಮ ಇವತ್ತು ಬೆಳಗ್ಗೆ 10:30ಕ್ಕೆ ನಮ್ಮ ವೇಮನ ಸ್ವಾಮೀಜಿಗಳು ಒಂದು ಚಾಲನೆಯನ್ನು, ವೇಮಾನಂದ ಸ್ವಾಮೀಜಿಗಳು ಚಾಲನೆಯನ್ನು ಕೊಟ್ಟರು. ಜೊತೆಯಲ್ಲಿ ನಮ್ಮ ಶಾಸಕರಾದಂಥ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಅವರು ಕೂಡ ಒಂದು ಚಾಲನೆಯನ್ನು ಕೊಟ್ಟು ಇವತ್ತು ನಾವು ನಮ್ಮ ಹೂಡಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಬಸ್ ಸ್ಟಾಪ್ ತನಕ ಹೋಗಿ ಆ ಒಂದು ರಥವನ್ನು ಎಳಿ ಹೂಡಿ ಗ್ರಾಮಸ್ಥರೆಲ್ಲ ಎಳೆದು ಬಂದು ತಗೊಂಬಂದು ಇಲ್ಲಿ ನಿಲ್ಲಿಸಿ ಇವಾಗೆಲ್ಲ ಅನ್ನದಾನ ಪ್ರಸಾದವನ್ನು ನಡೆಸಿದೆ. ನಿಮಗೂ ಕೂಡ, ನೀವು ಎಲ್ಲ ಭಾಗವಹಿಸಿದ್ದು, ನಿಮಗೂ ಕೂಡ ಧನ್ಯವಾದಗಳು.